ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ವಡ್ಡಾರಾಧನೆಯ 15ನೇ ಕಥೆಯಾಗಿರುವಂತಹ ಚಿಲಾತ ಪುತ್ರನ ಕಥೆಯ ಸಾರಾಂಶವನ್ನು ತಿಳ್ಕೊಳ್ಳೋಣ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಮಗಧೆ ಅನ್ನೋ ನಾಡು, ಆ ನಾಡಲ್ಲಿ ರಾಜಗೃಹ ಅನ್ನೋ ಪಟ್ಟಣ. ರಾಜಗೃಹವನ್ನು ಆಳ್ವಿಕೆ ಮಾಡುವಂಥ ರಾಜ ಉಪಶ್ರೇಣಿಕ. ಅವನಿಗೆ ಜಯಾಮತಿ ಮಹಾದೇವಿಯನ್ನು ಒಳಗೊಂಡಂತೆ 3000 ಮಂದಿ ರಾಣಿಯರಿರ್ತಾರೆ. ಇವರೆಲ್ಲರೂ ತಮ್ಮ ರಾಜ್ಯದಲ್ಲಿ ತಮ್ಮ ಇಷ್ಟಾರ್ಥ ಸುಖಗಳನ್ನು ಅನುಭವಿಸ್ಕೊಂತ ತುಂಬ ಚೆನ್ನಾಗಿ ಕಾಲವನ್ನು ಕಳೀತಾ ಇರ್ತಾರೆ. ಹೀಗಿರಬೇಕಾದ್ರೆ ಒಂದಿನ ಉಪಶ್ರೇಣಿಕ ರಾಜ ಬೇಟೆಯಾಡಬೇಕು ಅಂತ ಮನಸ್ಸಾಗಿ ಒಂದು ತುಂಟ ಕುದುರೆಯನ್ನು ಏರಿ ಕಾಡಿನೊಳಗೆ ಪ್ರವೇಶವನ್ನು ಮಾಡ್ತಾನೆ. ಇದೇ ಸಂದರ್ಭಕ್ಕೆ ರಾಜನಿಗೆ ಒಂದು ಹಂದಿ ಕಾಣಿಸ್ಬಿಡುತ್ತೆ. ಆ ಹಂದಿಯನ್ನು ಬೆನ್ನಹಟ್ಟಿ ಹೋಗ್ತಾನೆ. ಯಾರು? ಉಪಶ್ರೇಣಿಕ ರಾಜ. ಕುದುರೆ ಕೂಡ ತುಂಬ ಚಾಲಾಕಿಯಾಗಿತ್ತು. ಆ ಹಂದಿ ಯಾವ ಕಡೆ ಓಡ್ತೋ ಅದರ ವಾಸನೆಯನ್ನು ಹಿಡ್ಕೊಂಡು ಅದೇ ದಿಕ್ಕಿಗೆ ಕುದುರೆ ಕೂಡ ಓಡ್ತಾ ಇತ್ತು. ಆ ಕುದುರೆ ಎಷ್ಟು ವೇಗವಾಗಿ ಓಡುತ್ತೆ ಅಂತಂದರೆ ಓಡಿ ಓಡಿ ವಿಂಧ್ಯೆಯ ಕಾಡಿನ ನಟ್ಟ ನಡುವೆ ಸುರಮ್ಯ ಅನ್ನೋ ಒಂದು ಬೇಡರ ಹಳ್ಳಿ ಇರುತ್ತೆ. ಆ ಹಳ್ಳಿಯ ಸಮೀಪ ಹೋಗಿ ತುಂಬ ಆಯಾಸವಾಗಿ ಅಲ್ಲಿ ನಿಂತ್ಕೊಂಡ್ಬಿಡುತ್ತೆ ಕುದುರೆ. ಇಷ್ಟು ದೂರ ಅಟ್ಟಿಸ್ಕೊಂಬಂದರೂ ಆ ಹಂದಿ ಸಿಗೋದೇ ಇಲ್ಲ, ಬೇಟೆ ಸಿಗ್ಲಿಲ್ವಲ್ಲ ಅಂತ ರಾಜನಿಗೆ ತುಂಬಾ ಬೇಸರ ಆಗುತ್ತೆ. ಆದರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ಕುದುರೆ ತುಂಬ ಆಯಾಸ ಪಟ್ಬಿಟ್ಟಿದೆಯಲ್ಲ, ಅದಕ್ಕೆ ಸ್ವಲ್ಪ ಉಪಚಾರ ಮಾಡಬೇಕು ಅಂತ ರಾಜ ಕುದುರೆಯಿಂದ ಇಳಿದು ಹಲ್ಲಣವನ್ನು ಜಿನಿನ ಮೇಲೆ ಹಾಕಿರುವಂಥ ವಸ್ತ್ರವನ್ನು ತೆಗೆದು ಆ ಕಡಿವಾಣವನ್ನು ಕಳಚಿ ನೀರು ಕುಡಿಸಿ ಅದರ ಮೈಯನ್ನು ತೊಳೆದುಬಿಟ್ಟು ಅಲ್ಲೇ ಪಕ್ಕದಲ್ಲಿ ಒಂದು ಮರಕ್ಕೆ ಕಟ್ಟಿ ಹಾಕ್ತಾನೆ. ಆಮೇಲೆ ತಾನೂ ಸಹ ನೀರು ಕುಡಿದು ಒಂದು ಮರದ ಕೆಳಗೆ ವಿಶ್ರಾಂತಿ ಪಡೆಯೋದಕ್ಕೆ ಮಲಿಕೊಂತಾನೆ. ನೋಡಿ, ಉಪಶ್ರೇಣಿಕ ರಾಜ ಬೇಟೆಯಾಡಬೇಕು ಅಂತ ಒಂದು ಕುದುರೆಯನ್ನು ಏರಿ ತನ್ನ ಪಟ್ಟಣದಿಂದ ತುಂಬ ದೂರ ಬಂದ್ಬಿಟ್ಟಿರ್ತಾನೆ. ಇವನು ಹತ್ತಿರೋಂಥ ಕುದುರೆ ತುಂಬ ವೇಗವಾಗಿ ಬಂದಿರೋದ್ರಿಂದ ಇವನ ಜೊತೆ ಬಂದಿರೋಂಥ ಸೈನ್ಯ ಇವನು ಕಾಣದೆ ತುಂಬ ಕಂಗಾಲಾಗ್ಬಿಟ್ಟಿರುತ್ತೆ. ಅಲ್ಲೆಲ್ಲ ಹುಡುಕಾಡ್ತಾ ಇರುತ್ತೆ. ಕೊನೆಗೆ ಕಾಡಿನ ಮಧ್ಯೆ ಬಂದು ಇಲ್ಲಿ ವಿಶ್ರಾಂತಿಯನ್ನು ಪಡ್ಕೊತಾ ಇರ್ತಾನೆ ಉಪಶ್ರೇಣಿಕ ರಾಜ. ನೋಡಿ, ಈ ಕಾಡು ಪಕ್ಕನೇ ಒಂದು ಬೇಡರ ಹಳ್ಳಿ ಇತ್ತಲ್ವ, ಆ ಬೇಡರ ಹಳ್ಳಿಯನ್ನು ನೋಡ್ಕೊತಿದ್ದಂತಹ ರಾಜನ ಹೆಸರು ಮಹಾಕಾಳ ಅನ್ನೋನು. ಅವನು ಕೂಡ ರಾಜನ ಕುಲದವನೇ, ಆದರೆ ಅವನು ಈ ಬೇಡರ ಜನಾಂಗಕ್ಕೆ ಅರಸ ಆಗಿದ್ದ. ರಾಜನ ಕುಲ ಅಂದಮೇಲೆ ಇವನು ಯಾಕೆ ಕಾಡಲ್ಲಿ ಬಂದು ಈ ಥರ ಬೇಡರ ಜನಾಂಗದಲ್ಲಿ ವಾಸ ಮಾಡ್ತಿದ್ದಾನೆ ಅಂತ ಅನ್ನಿಸ್ಬೋದು. ನೋಡಿ, ಅವನು ಸ್ವತಃ ದಾಯಾದಿಗಳಿಂದಲೇ ತನ್ನ ಕುಲದಿಂದ ಹೊರಗಡೆ ದಬ್ಬಿಸ್ಕೊಂಬಿಟ್ಟಿರ್ತಾನೆ. ಅವರು ಅಟ್ಟುಬಿಟ್ಟಿರ್ತಾರೆ, ಹೊರಗಡೆ ಹಾಕಿರ್ತಾರೆ. ಹಾಗಾಗಿ ಇವನು ಅವರೆಲ್ಲವನ್ನ ಬಿಟ್ಟು ಈ ಕಾಡಲ್ಲಿ ಸುರಮ್ಯ ಅನ್ನೋ ಒಂದು ಬೇಡರ ಹಳ್ಳಿಯನ್ನು ಕಟ್ಕೊಂಡು ಆ ಜನಾಂಗಕ್ಕೆ ನಾಯಕನಾಗಿ, ಅಂದರೆ ರಾಜನಾಗಿ ಅಧಿಕಾರವನ್ನು ಮಾಡ್ತಾ ಇರ್ತಾನೆ. ಇವನ್ ರಾಣಿ ಹೆಸರು ಸೌಂದರಿ ಅನ್ನೋಳು. ಮಹಾಕಾಳನ ಹೆಂಡತಿ ಅಥವಾ ರಾಣಿಯ ಹೆಸರು ಸೌಂದರಿ ಅನ್ನೋಳು. ಇವರಿಬ್ರಿಗೂ ಗುಣಸೌಂದರಿ ಅನ್ನೋ ಮಗಳಿರ್ತಾಳೆ. ಈ ಗುಣಸೌಂದರ್ಯ ಎಷ್ಟು ಚೆನ್ನಾಗಿರ್ತಾಳೆ, ಎಷ್ಟು ಚೆಲುವೆಯಾಗಿರ್ತಾಳೆ ಅಂತಂದರೆ ಅತಿಶಯವಾದಂಥ ರೂಪ, ಲಾವಣ್ಯ, ಸೌಭಾಗ್ಯ, ಕಾಂತಿ, ಹಾವಭಾವ, ವಿಭ್ರಮಗಳಿಂದ ಕೂಡಿರುವಂಥವಳು. ಆಕೆ ಹಲವು ಮಂದಿ ಕನ್ಯರನ್ನು ಮತ್ತು ಕಾವಲುಗಾರರನ್ನು ಕೂಡ್ಕೊಂಡು ಆ ಉಪಶ್ರೇಣಿಕ ವಿಶ್ರಾಂತಿ ಪಡ್ಕೊತಾ ಇದ್ದ ಅಲ್ವಾ, ಅದೇ ಉದ್ಯಾನವನಕ್ಕೆ ಆಟ ಆಡೋದಕ್ಕೆ ಕ್ರೀಡೆಗೋಸ್ಕರ ಹೋಗ್ತಾಳೆ. ಕ್ರೀಡೆಯೆಲ್ಲ ಆಡಿ ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಅಚಾನಕ್ಕಾಗಿ ಅಲ್ಲಿ ವಿಶ್ರಾಂತಿ ಪಡಿತಿರುವಂತಹ ಉಪಶ್ರೇಣಿಕನನ್ನು ನೋಡಿಬಿಡ್ತಾಳೆ. ಈ ಉಪಶ್ರೇಣಿಕ ಏನು ಕಮ್ಮಿ ಇಲ್ಲ, ಅವನು ಕೂಡ ತುಂಬ ಸೌಂದರ್ಯವಂತನಾಗಿದ್ದ, ತುಂಬ ಚೆನ್ನಾಗಿದ್ದ. ಅವನ ಸೌಂದರ್ಯಕ್ಕೆ ಈ ಗುಣಸೌಂದರಿ ಮನಸೋಳ್ತಾಳೆ, ಅವನ ಮೇಲೆ ಪ್ರೀತಿ ಉಂಟಾಗುತ್ತೆ.
ಉಪಶ್ರೇಣಿಕನ ರೂಪವನ್ನು ಕಂಡು ಪ್ರೀತಿಸ್ತಾಳೆ. ಆ ಕಡೆ ಉಪಶ್ರೇಣಿಕನು ಕೂಡ ಈಕೆ ಮೇಲೆ ಮೋಹವನ್ನು ಪಡ್ತಾನೆ. ಬಹಳ ಹೊತ್ತಿನವರೆಗೆ ಇಬ್ಬರು ಪ್ರೀತಿಯಿಂದ ಒಬ್ರನ್ನೊಬ್ರು ನೋಡ್ಕೊತಾನೆ ಇರ್ತಾರೆ, ಎದುರು ಬದುರು ನಿಂತ್ಕೊಂಡು ನೋಡ್ಕೊತಾ ಇರ್ತಾರೆ. ಕಣ್ಣೋಟದಲ್ಲೇ ಒಬ್ರಿಗೊಬ್ರು ತಲ್ಲೀನರಾಗಿ ಪರವಶರಾಗಿ ನೋಡ್ಕೊತಾ ಇರ್ತಾರಲ್ವಾ. ಈಗ ಇವ್ರ ಜೊತೆ ಬಂದಿರುವಂತಹ ಕಾವಲುಗಾರ ಇದ್ರಲ್ಲ, ಗುಣಸುಂದರಿ ಜೊತೆ ಕಾವಲುಗಾರರು ಬಂದಿದ್ರಲ್ವ, ಅವರು ಗುಣಸುಂದರಿಯನ್ನು ಬೈದು ಗದರಿಸಿ ಕರ್ಕೊಂಡು ಹೋಗ್ತಾರೆ. ಏನು ಮಾಡ್ತಿದ್ದೀರಾ ನೀವು? ಯಾರೋ ಅನಾಮಧೇಯ ವ್ಯಕ್ತಿಯ ಜೊತೆ ಈ ಥರ ವರ್ತಿಸೋದು ಸರಿಯಲ್ಲ, ನಡೀರಿ ಹೋಗೋಣ ಅಂತ ಅಂದ್ಬಿಟ್ಟು ಆ ಕಾವಲುಗಾರರು ಗುಣಸುಂದರಿಯನ್ನು ಕರ್ಕೊಂಡು ಹೋಗಬೇಕಾದ್ರೆ ಆಕೆ ಅವನ ಮೇಲೆ ಅದು ಎಷ್ಟು ಪ್ರೀತಿ ಪಟ್ಟಿರ್ತಾಳೆ ಅಂತ ಅಂದರೆ, ಹೋಗಬೇಕಾದ್ರೆ ಒಂದು ಓಲೆಯನ್ನು ಅವನಿಗೋಸ್ಕರ ಬರೆದು ಬಿಸಾಡ್ಬಿಟ್ಟು ಹೋಗಿರ್ತಾಳೆ. ಇದನ್ನೆಲ್ಲ ಆ ಉಪಶ್ರೇಣಿಕ ನೋಡ್ತಾ ಇದ್ದ ಅಲ್ವಾ, ಆ ಓಲೆ ನನಗೋಸ್ಕರನೇ ಬರೆದಿರೋದು ಅಂತ ಹೋಗಿ ಆ ಓಲೆಯನ್ನು ಎತ್ಕೊಂಡು ಓದಿದಾಗ, ನೀನಲ್ಲದೆ ನನಗೆ ಬೇರೆ ಗಂಡಸರು ಯಾರೂ ನಂಟರಾಗಲಾರರು ಅಂತ ಬರೆದಿರ್ತಾಳೆ. ಈ ಪತ್ರವನ್ನು ಓದಿ ಉಪಶ್ರೇಣಿಕನಿಗೆ ತುಂಬಾ ಖುಷಿಯಾಗುತ್ತೆ. ಆ ಪತ್ರವನ್ನು ಹಿಡ್ಕೊಂಡು ಹಾಗೆ ಮೈ ಮರ್ತಿರ್ಬೇಕಾದ್ರೇ ಇವನ್ ಕಾವಲುಗಾರರು ಸಹ ಅಲ್ಲಿಗೆ ಬರ್ತಾರೆ. ಯಾವ ರೀತಿ ಅಂತ ಅಂದರೆ, ಇವನ ಪಾದದ ಗುರುತುಗಳನ್ನು ನೋಡಿಕೊಂಡು ಅವನನ್ನೇ ಹಿಂಬಾಲಿಸ್ಕೊಂಡು ಅವನ ಸೈನ್ಯವೆಲ್ಲ ಅವನಿರೋ ಕಡೆ ಬಂದು ಸೇರ್ಕೊಳ್ಳುತ್ತೆ. ರಾಜನನ್ನು ಅರಸಿ ಬರ್ತಾ ಇದ್ರಲ್ವಾ, ಹಾಗಾಗಿ ಎಲ್ಲ ಸೈನ್ಯವು ಒಟ್ಟಿಗೆ ಕೂಡಲಿ ಅಂತ ಅಂದ್ಬಿಟ್ಟು ಆ ಒಂದು ಕಾಡಲ್ಲಿ ತಮ್ಮಟೆ, ಕಹಳೆ, ಶಂಖಗಳನ್ನು ಒಟ್ಟಿಗೆ ಜೋರಾಗಿ ಊದಿ ಒಂದು ಶಬ್ದವನ್ನು ಮಾಡ್ತಾರೆ. ನೋಡಿ, ಇವರೇನೋ ರಾಜ ಸಿಕ್ಕಿದ್ರು ಅಂತ ತುಂಬ ಖುಷಿಗೋಸ್ಕರ ಶಬ್ದವನ್ನು ಮಾಡ್ತಾ ಇದ್ದಾರೆ. ಆದರೆ ಬೇಡರ ರಾಜ ಇದ್ನಲ್ವಾ, ಯಾರು ಹೇಳಿ? ಮಹಾಕಾಳ ರಾಜ. ಅವನು ಈ ಶಬ್ದವನ್ನು ಕೇಳಿ ನಮ್ಮೇಲೆ ಯಾರೋ ಯುದ್ಧ ಮಾಡೋಕ್ಕೆ ಬಂದ್ಬಿಟ್ಟಿದ್ದಾರಲ್ಲ ಅಂತ ಅಂದ್ಬಿಟ್ಟು ತುಂಬ ಭಯಭೀತನಾಗಿ ಅಲ್ಲಿಂದ ಓಡೋದಕ್ಕೆ ಶುರು ಮಾಡ್ತಾನೆ. ಯಾವ ಕಡೆ ಓಡ್ತಾ ಇದ್ದಾನೆ? ಇದೇ ಕಾಡಿನ ಒಳಗಡೆ ಓಡ್ತಾ ಇದ್ದಾನೆ. ಅದನ್ನು ನೋಡಿದಂಥ ಉಪಶ್ರೇಣಿಕ ತನ್ನ ಅಧಿಕಾರಿಗಳನ್ನು ಕಳಿಸಿ ಆ ಮಹಾಕಾಳ ರಾಜನಿಗೆ ಓಡೋದಕ್ಕೆ ಬಿಡದೆ ನಡೆದಿರೋಂಥ ಸಂಗತಿಯನ್ನು ಹೇಳಿ ಸಮಾಧಾನ ಪಡಿಸ್ತಾರೆ. ಈಗ ಮತ್ತೆ ಮಹಾಕಾಳ ಸಮಾಧಾನ ಮನಸ್ಕನಾಗಿ ಆ ಸುರಮ್ಯ ಪಟ್ಟಣಕ್ಕೆ ವಾಪಸ್ ಹೋಗ್ತಾನೆ. ಇತ್ತ ರಾಜ ಇದ್ನಲ್ವ, ಇವನು ಆನೆಗಳ ದಂತಗಳನ್ನು, ಮುತ್ತುಗಳು, ಹುಲಿದೊಗಲುಗಳು, ಚಮರಿ ಮೃಗಗಳು ಇವೆಲ್ಲವನ್ನ ಕಾಣಿಕೆಯಾಗಿ ತಗೊಂಡು ಹೋಗಿ ಆ ರಾಜನಿಗೆ ಕೊಡ್ತಾನೆ. ಯಾರಿಗೆ? ಮಹಾಕಾಳ ರಾಜನಿಗೆ ಕೊಡ್ತಾನೆ. ಆಮೇಲೆ ಅವನ ಕ್ಷೇಮ ಸಮಾಚಾರವನ್ನು ಕೇಳಿ ಆದಮೇಲೆ ನಿಮ್ಮ ಕುಲ ಯಾವುದು ಅಂತ ಕೇಳ್ತಾನೆ. ಆಗ ಮಹಾಕಾಳ ನನ್ನದು ಕ್ಷತ್ರಿಯ ಕುಲ ಅಂತ ಹೇಳ್ತಾನೆ. ಇದನ್ನು ಕೇಳಿ ಉಪಶ್ರೇಣಿಕನಿಗೆ ತುಂಬಾ ಖುಷಿಯಾಗುತ್ತೆ, ಯಾಕಂದರೆ ಅವನು ಕ್ಷತ್ರಿಯ ಅಲ್ವಾ. ಹಾಗಾಗಿ ರಾಜ ಉಡುಗೊರೆಗಳನ್ನು ಕೊಟ್ಟು ನನಗೆ ಪ್ರೀತಿ ಆದರವನ್ನು ತೋರಿಸಿದ್ದೇನೆ ಅಂತ ಈ ಬೇಡರ ರಾಜ ಏನು ಮಾಡ್ತಾನೆ, ಅರಸನಿಗೆ ಔತಣವನ್ನು ಏರ್ಪಾಡು ಮಾಡ್ತಾನೆ. ಈ ಔತಣಕೂಟವನ್ನು ಸವಿದು ಉಪಶ್ರೇಣಿಕ ರಾಜ ವಾಪಸ್ ತನ್ನ ಬಿಡಾರಕ್ಕೆ ಹೋಗ್ತಾನೆ. ನೋಡಿ, ಇಲ್ಲಿ ಒಂದು ಅವನಿಗೆ ವಿಷಯ ಗೊತ್ತಾಗುತ್ತೆ, ತಾನಾಗಲೇ ನೋಡಿರುವಂತಹ ಆ ಸುಂದರಿ ಈ ಬೇಡರ ಅರಸನ ಮಗಳು ಅಂತ ಗೊತ್ತಾಗುತ್ತೆ. ಅವನೇನು ಮಾಡ್ತಾನೆ, ಆ ಬೇಡರ ಅರಸನ ಮಗಳನ್ನು ಅಪೇಕ್ಷೆ ಪಟ್ಟು ತನ್ನ ಜನಗಳನ್ನು ರಾಜನ ಹತ್ರ ಕಳಿಸ್ತಾನೆ. ಅವನು ಕೂಡ ಒಪ್ಕೊತಾನೆ. ಯಾರು? ಮಹಾಕಾಳ ಅನ್ನೋನು ಉಪಶ್ರೇಣಿಕನಿಗೆ ತನ್ನ ಮಗಳನ್ನು ಕೊಡೋದಕ್ಕೆ ಒಪ್ಕೊತಾನೆ. ಒಂದು ಶುಭ ದಿವಸ, ವಾರ, ನಕ್ಷತ್ರ, ಮುಹೂರ್ತವನ್ನು ನೋಡಿ ಆ ಕನ್ಯೆಯನ್ನು ಉಪಶ್ರೇಣಿಕನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಗುಣಸೌಂದರ್ಯ ಮತ್ತು ಉಪಶ್ರೇಣಿಕ ಮದುವೆ ಆಗ್ತಾರೆ. ಮದುವೆ ಆಯಿತು. ಈಗ ವಾಪಸ್ ತನ್ನ ಪಟ್ಟಣಕ್ಕೆ ಹೋಗಬೇಕಲ್ವ ಉಪಶ್ರೇಣಿಕ.
ತಾನು ಮದುವೆಯಾಗಿರುವಂಥ ಕನ್ಯೆಯನ್ನು ಕರ್ಕೊಂಡು ತನ್ನ ಪಟ್ಟಣಕ್ಕೆ ವಾಪಸ್ ಹೊರಡ್ತಾನೆ. ಅಲ್ಲಿ ಅವಳಿಗೆ ಆ ಗುಣಸೌಂದರ್ಯ ಅನ್ನೋ ಹೆಸರಿಗೆ ಬದಲಾಗಿ ಚಿಲಾತ ಮಹಾದೇವಿ ಅಂತ ಹೆಸರನ್ನು ಇಟ್ಟು ತುಂಬ ಸುಖವಾಗಿ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಇದು ಅರ್ಥ ಆಗ್ತಿದೆ ಅಲ್ವಾ? ಬೇಡರ ಅರಸ ಆಗಿರುವಂತಹ ಮಹಾಕಾಳನ ಮಗಳು ಗುಣಸೌಂದರಿ. ಆ ಗುಣಸೌಂದರಿಗೆ ಉಪಶ್ರೇಣಿಕ ಮಹಾರಾಜ ಚಿಲಾತ ಮಹಾದೇವಿ ಅಂತ ಹೆಸರನ್ನು ಇಟ್ಟು ತನ್ನ ರಾಜ್ಯದಲ್ಲಿ ಮಹಾರಾಣಿಯಾಗಿ ಸ್ವೀಕಾರ ಮಾಡಿಕೊಂಡು ಸುಖವಾಗಿ ಜೀವನವನ್ನು ಕಳೀತಾ ಇದ್ದಾರೆ. ಚಿಳಾತ ಅಂತಂದರೆ ಕಿರಾತ ಅಂತ ಅರ್ಥ. ಅವರು ಬೇಡರ ಜನಾಂಗದವರು ಅಲ್ವಾ, ಹಾಗಾಗಿ ಅವಳಿಗೆ ಚಿಲಾತ ಮಹಾದೇವಿ ಅಂತ ಹೆಸರಿಡೋದು. ಇವರು ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾರೆ. ಇದು ಒಂದು ಪಾರ್ಟ್ ಆಫ್ ಕತೆ ಆಯಿತು ಅಂದರೆ, ಮತ್ತದೇ ರಾಜಗೃಹ ಪಟ್ಟಣದಲ್ಲಿ ಸರಕು ಗಾಡಿಗಳಿಗೆ ಯಜಮಾನ ಆಗಿರುವಂತಹ ನಂದಿಮಿತ್ರ ಶೆಟ್ಟಿ ವ್ಯಾಪಾರದ ಸರಕಿನೊಂದಿಗೆ ವ್ಯಾಪಾರಕ್ಕಾಗಿ ಹೋಗ್ತಾ ಇದ್ದ. ಇವನ ಕೆಲಸನೇ ಅದು, ಪ್ರತಿ ಊರುಗಳಿಗೂ ಹೋಗಿ ವ್ಯಾಪಾರವನ್ನು ಮಾಡಿ ಬರ್ತಾ ಇದ್ದ. ಹೀಗೆ ಹೋಗ್ಬೇಕಾದ್ರೆ ಒಂದಿನ ಒಂದು ಊರಲ್ಲಿ ತಂಗುವಂಥ ಸ್ಥಿತಿ ಬರುತ್ತೆ. ಒಂದು ಊರಲ್ಲಿ ಅವನು ಉಳ್ಕೊತಾನೆ. ನಂದಿಮಿತ್ರ ಶೆಟ್ಟಿ ಯಾವ ಊರಲ್ಲಿ ಉಳ್ಕೊಂಡಿದ್ರೋ ಅದೇ ಊರಿಗೆ ತಪೋವರ ಅನ್ನೋ ಒಂಟಿಯಾಗಿ ಸಂಚಾರ ಮಾಡುವಂತಹ ಜೈನ ಯತಿಗಳು ಗ್ರಾಮ ನಗರ ಕೇಡ ಕರ್ವಡ ಅನ್ನೋ ಭೂಭಾಗಗಳಲ್ಲಿ ಸಂಚಾರ ಮಾಡ್ಕೊತ ಅದೇ ಪಟ್ಟಣಕ್ಕೆ ಬಂದು ತಂಗಿರ್ತಾರೆ ಅವರು ಕೂಡ. ಈ ಜೈನ ಯತಿಗಳದ್ದು ಒಂದು ನಿಯಮ ಇದೆ ಅಲ್ವಾ, ಅವರು ಸಂಚಾರ ಮಾಡಿ ಆದಮೇಲೆ ಪಂಥಾತಿಚಾರ ಅನ್ನೋ ನಿಯಮವನ್ನು ಆಚರಣೆ ಮಾಡಿ ಹಗಲು ಹೊತ್ತಿನಲ್ಲಿ ದೇವರನ್ನು ಧ್ಯಾನಿಸ್ತಾ ಊರಿಗೆ ಭಿಕ್ಷೆಗೋಸ್ಕರ ಬರ್ತಾರೆ. ಅದು ಯಾವ ಊರಿಗೆ? ಆ ವರ್ತಕ ನಂದಿಮಿತ್ರ ಶೆಟ್ಟಿ ಇರುವಂತಹ ತಂಗಿರುವಂತಹ ಊರಿಗೆ ಇವರು ಸಹ ಭಿಕ್ಷೆಗೋಸ್ಕರ ಹೋಗ್ತಾರೆ. ಪಾಪ ಇವ್ರ ದುರದೃಷ್ಟ ನೋಡಿ, ಆ ಜೈನ ಯತಿಗಳನ್ನು ಊರಲ್ಲಿರುವಂಥ ಯಾರೂ ಕೂಡ ಭಿಕ್ಷೆಗೋಸ್ಕರ ನಿಲ್ಲಿಸಲಿಲ್ಲ. ಊಟ ಹಾಕ್ತೀವಿ ನಿಂತ್ಕೊಳ್ಳಿ ಅಂತ ಹೇಳಲಿಲ್ಲ. ಭಿಕ್ಷೆ ಸಿಗಲಿಲ್ಲ, ಸರಿ ಇನ್ನೇನು ಮಾಡೋದು ಅಂತ ಜೈನಯತಿಗಳು ಆ ಊರಿಂದ ಹೊರಟು ಹೋಗಬೇಕಾದ್ರೆ ಋಷಿಗಳನ್ನು ನಂದಿಮಿತ್ರ ನೋಡ್ತಾನಲ್ವ, ಅವ್ರ ಮೇಲೆ ತುಂಬಾ ದಯ ಉಂಟಾಗುತ್ತೆ. ಛೇ, ಈ ಊರಲ್ಲಿ ಯಾರೂ ಅವರಿಗೆ ಭಿಕ್ಷೆ ಕೊಡಲಿಲ್ವಲ್ಲ, ಸರಿ ನಾನಾದರೂ ಕೊಡೋಣ ಅಂತ ಅಂದ್ಕೊಂಡು ಆ ಜೈನ ಯತಿಗಳನ್ನು ನಿಲ್ಲಿಸಿ ಅವರು ಎಳ್ಳಿನ ಉಂಡೆ ತೊಗೊಂಬಂದಿದ್ರಲ್ವ, ಆ ಎಳ್ಳಿನ ಉಂಡೆಗಳನ್ನು ಜೈನ ಯತಿಗಳಿಗೆ ಕೊಟ್ಬಿಡ್ತಾನೆ. ಈಗ ಋಷಿಗಳು ಇದನ್ನೇ ಭಿಕ್ಷೆಯಾಗಿ ಸ್ವೀಕಾರ ಮಾಡಿಬಿಟ್ಟು ಜೀವಜಂತುವಿಲ್ಲದಂತಹ ನಿರ್ಮಲವಾದಂತಹ ನೀರನ್ನು ಕುಡಿದು ನಂದಿಮಿತ್ರ ಶೆಟ್ಟಿಗೆ ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡಿ ಹೋಗ್ತಾರೆ. ಇದಾದಮೇಲೆ ಈ ನಂದಿಮಿತ್ರ ಹಲವು ಕಾಲ ಸುಖವಾಗಿ ಬಾಳಿ ಆಯುಷ್ಯ ತೀರಿ ಆದಮೇಲೆ, ಅಂದರೆ ನಂದಿಮಿತ್ರನ ಆಯುಷ್ಯ ಕೊನೆಗೊಂಡು ಅವನು ಸತ್ತೋದ್ಮೇಲೆ ಜಂಬೂದ್ವೀಪದ ಹೈಮವತವೆಂಬ ನೀಚವಾದಂತಹ ಭೋಗ ಭೂಮಿಯಲ್ಲಿ ಒಂದು ಪಳಿತಕ್ಕೆ, ಅಂದರೆ ಒಂದು ದೊಡ್ಡ ಸಂಖ್ಯೆ ಅಂತ ಅರ್ಥ, ಒಂದು ಪಳಿತಕ್ಕೆ ಸಮಾನವಾದಂತಹ ಆಯುಷ್ಯವುಳ್ಳವನಾಗಿ ಭೋಗ ಭೂಮಿಯವನಾಗಿ ಹುಡ್ತಾನೆ. ಅಂದರೆ ಭೂಲೋಕದಲ್ಲಿ ಜನಿಸ್ತಾನೆ ಈ ನಂದಿಮಿತ್ರ ಶೆಟ್ಟಿ. ಇಲ್ಲೂ ಕೂಡ ಹಲವು ಕಾಲದವರೆಗೆ ಭೋಗ ಉಪಭೋಗಗಳನ್ನು ಅನುಭವಿಸಿ ಆಯುಷ್ಯ ಕೊನೆಗೊಂಡಾಗ ಮಂದಾರ ಪರ್ವತದ ನಂದನವೆಂಬ ಕಾಡಲ್ಲಿ ವ್ಯಂತರ ದೇವನಾಗಿ ಹುಟ್ಟುತ್ತಾನೆ. ನೆಕ್ಸ್ಟ್ ಈ ವ್ಯಂತರ ದೇವನ ಜನ್ಮವು ಕೊನೆಗೊಂಡು ಅಲ್ಲಿಂದ ಬಂದು ರಾಜಗೃಹದಲ್ಲಿ ಉಪಶ್ರೇಣಿಕ ಮತ್ತು ಅವನ ರಾಣಿ ಚಿಲಾತ ಮಹಾರಾಣಿ ಇದ್ಲಲ್ವಾ, ಇವರಿಬ್ಬರಿಗೆ ಚಿಲಾತ ಪುತ್ರ ಅನ್ನೋ ಹಿರಿಯ ಮಗನಾಗಿ ಹುಟ್ಟುತ್ತಾನೆ. ಯಾರು? ನಂದಿಮಿತ್ರ ಶೆಟ್ಟಿ ಅದೇ ಪಟ್ಟಣದಲ್ಲಿ ವಾಸವಾಗಿದ್ದವನು. ಅವನು ಭೋಗಭೂಮಿಯಾಗಿ ಅಲ್ಲಿ ಒಬ್ಬ ವ್ಯಕ್ತಿಯಾಗಿ ಹುಟ್ಟುತ್ತಾನೆ. ಅದಾದಮೇಲೆ ವ್ಯಂತರ ದೇವನಾಗಿ ಹುಟ್ಟುತ್ತಾನೆ. ವ್ಯಂತರ ದೇವನಾದಮೇಲೆ ಈಗ ಚಿಲಾತ ಮಹಾದೇವಿಗೆ ಚಿಲಾತ ಪುತ್ರನಾಗಿ ಜನಿಸ್ತಾ ಇದ್ದಾನೆ. ಮತ್ತು ಇನ್ನೊಂದು ವಿಷಯ ಗಮನಿಸಬೇಕು, ಈ ಉಪಶ್ರೇಣಿಕನಿಗೆ ಆಲ್ರೆಡಿ ಮಹಾರಾಣಿಯರಿದ್ರಲ್ವ, ಉಳಿದಂತಹ ರಾಣಿಯರಿಗೂ ಮಕ್ಕಳಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಜಯಾವತಿ ಅನ್ನೋ ಮಹಾರಾಣಿ ಇದ್ಲು, ಹಿರಿಯ ರಾಣಿ. ಅವಳಿಗೆ ಶ್ರೇಣಿಕ ಅನ್ನೋ ಮಗ ಜನಿಸ್ತಾನೆ. ಈ ಕಥೆಯಲ್ಲಿ ಇಂಪಾರ್ಟೆಂಟ್ ಕ್ಯಾರೆಕ್ಟರೇ ಈ ಶ್ರೇಣಿಕ ಮತ್ತು ಚಿಲಾತ ಪುತ್ರ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಉಪಶ್ರೇಣಿಕನಿಗೆ ಸರಿಸುಮಾರು 500 ಮಂದಿ ಮಕ್ಕಳಾಗ್ತಾರೆ. ಈ ಎಲ್ಲ ಮಕ್ಕಳ ಜೊತೆ ಆ ರಾಜ ಮತ್ತು ಮಹಾರಾಣಿ ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾರೆ. ನೋಡ್ತಾ ನೋಡ್ತಾ ಈ ಮಕ್ಕಳು ಕೂಡ ಯೌವನಾವಸ್ಥೆಗೆ ಬಂದ್ಬಿಡ್ತಾರೆ. ಒಂದಿನ ಈ ಉಪಶ್ರೇಣಿಕ ಮಹಾರಾಜ ಜೋಯಿಸ್ರನ್ನ ಕರೆದ್ಬಿಟ್ಟು ತನ್ನ ಇಷ್ಟು ಜನ ಮಕ್ಕಳಲ್ಲಿ ರಾಜ್ಯದ ಅಧಿಕಾರಕ್ಕೆ ತಕ್ಕವರಾರು ತಿಳಿಸಿ ಅಂತ ಕೇಳ್ಕೊತಾನೆ. ಆಗ ಜೋಯಿಸರು ಒಂದು ಉಪಾಯವನ್ನು ಕೊಡ್ತಾರೆ. 500 ಮಂದಿ ಮಕ್ಕಳಿಗೆ ಒಂದೇ ಪಂಕ್ತಿಯಲ್ಲಿ ಪಾಯಸವನ್ನು ಬಡಿಸಿ 500 ನಾಯಿಗಳನ್ನು ಅವರ ಮೇಲೆ ಬಿಟ್ಟರೆ ಯಾವಾತನೊಬ್ಬನೂ ಹೆದರದೆ ಊಟ ಮಾಡುವನೋ ಅವನು ತಕ್ಕನಾಗುವನು. ಅಲ್ಲದೆ ಅರಮನೆಯಲ್ಲಿ ಬೆಂಕಿ ಮೇಲೆದ್ದಾಗ ಯಾವನೊಬ್ಬನು ಸಿಂಹಾಸನ, ಶ್ವೇತಛತ್ರ, ಪಾಳಿಧ್ವಜ ಮೊದಲಾಗುಳ ರಾಜಚಿಹ್ನೆಗಳನ್ನು ಹಿಡಿದುಕೊಳ್ಳುವನೋ ಅವನು ರಾಜ್ಯಕ್ಕೆ ಅರ್ಹನಾಗುವನು ಅಂತ ಜೋಯಿಸರು ಹೇಳ್ತಾರೆ. ಈ ಉಪಾಯ ಉಪಶ್ರೇಣಿಕನಿಗೂ ಇಷ್ಟ ಆಗುತ್ತೆ. ಅದೇ ಉಪಾಯದ ಪ್ರಕಾರ ಉಪಶ್ರೇಣಿಕ ತನ್ನೆಲ್ಲ ಮಕ್ಕಳಿಗೆ ಊಟವನ್ನು ಬಡಿಸಿ ಪರೀಕ್ಷೆ ಮಾಡೋದಕ್ಕೆ ಮುಂದಾಗ್ತಾನೆ. 500ಕ್ಕೆ 500 ಮಂದಿಯೂ ಊಟ ಮಾಡೋದಕ್ಕೆ ಕುತ್ಕೊಂಡಿದ್ದಾರೆ. ಆ ಕಡೆಯಿಂದ 500 ನಾಯಿಗಳನ್ನು ಸಹ ರಾಜ ಬಿಟ್ಟಿದ್ದಾನೆ. ಅಲ್ಲಿರುವಂತಹ 499 ಮಂದಿ ಎದ್ದು ಹೊಡೋಗ್ಬಿಟ್ರು ನಾಯಿಗೆ ಎದುರುಕೊಂಡು. ಆದರೆ ಶ್ರೇಣಿಕ ಮಾತ್ರ ಆ ನಾಯಿಗೂ ಸಹ ಪಾಯಸವನ್ನು ಕೊಟ್ಟು ಅದ್ರ ಜೊತೆ ಅವನು ಕೂಡ ತಿಂತಾ ಇದ್ದಾನೆ. ಇದು ನೋಡಿ ಉಪಶ್ರೇಣಿಕನಿಗೆ ಒಂದು ಸ್ವಲ್ಪ ಖುಷಿಯಾಗುತ್ತೆ, ಬಹುಶಃ ಇವನೇ ನನ್ನ ರಾಜ್ಯದ ಚುಕ್ಕಾಣಿ ಹಿಡಿಯೋನು ಅಂತ. ನೆಕ್ಸ್ಟ್ ಡೇ ಇನ್ನೊಂದು ಉಪಾಯ ಹೇಳಿದ್ರಲ್ವಾ, ಅರಮನೆಯಲ್ಲಿ ಬೆಂಕಿಯನ್ನು ಹಾಕ್ತಾನೆ. ಯಾರು ರಾಜನೇ ಬೇಕು ಅಂತ ಅರಮನೆಗೆ ಬೆಂಕಿಯನ್ನು ಹಾಕ್ತಾನೆ, ತನ್ನ ಮಕ್ಕಳುಗಳಿಗೆ ಹೇಳ್ತಾನೆ. ಮಕ್ಕಳುಗಳೇನು ಮಾಡ್ತಾರೆ, ಬೆಂಕಿಗೆ ಹೆದರುಕೊಂಡು ಕೆಲವರು ಭಂಡಾರದಲ್ಲಿ ಹೋಗಿ ಅವಿತು ಕುತ್ಕೊಂಡ್ರೆ, ಇನ್ನು ಕೆಲವರು ಆನೆ ಲಾಯದಲ್ಲಿ, ಮತ್ತಷ್ಟು ಕೆಲವರು ಕುದುರೆ ಲಾಯದಲ್ಲಿ, ಆಯುಧಾಗಾರಗಳಲ್ಲಿ ಹೋಗಿ ಅಡಗಿ ಕುತ್ಕೊಂಡ್ಬಿಡ್ತಾರೆ. ಆದರೆ ಶ್ರೇಣಿಕ ಮಾತ್ರ ರಾಜ ಚಿಹ್ನೆಗಳನ್ನು ಹಿಡ್ಕೊಂಡಿರ್ತಾನೆ, ಅವನ್ನ ರಕ್ಷಣೆ ಮಾಡ್ತಾ ಇರ್ತಾನೆ ಬೆಂಕಿಯಿಂದ. ಇದನ್ನು ನೋಡಿ ಉಪಶ್ರೇಣಿಕನಿಗೆ ಖಾತ್ರಿ ಆಗುತ್ತೆ, ಈತನೇ ರಾಜ್ಯಾಧಿಕಾರಕ್ಕೆ ತಕ್ಕನಾಗಿರುವಂತಹ ಪುತ್ರ ಅಂತ. ಅತ್ಯಂತ ಆನಂದವನ್ನು ಪಡ್ತಾನೆ ಉಪಶ್ರೇಣಿಕ. ತಕ್ಷಣವೇ ಅವನ ಮನಸ್ಸಲ್ಲಿ ಒಂದು ರೀತಿ ಆಲೋಚನೆ ಬರುತ್ತೆ. ಅದೇನು ಅಂದರೆ, ಇವನು ಮುಂದೆ ನನ್ನ ಉತ್ತರಾಧಿಕಾರಿ ಅಂತ ಅಂದರೆ ಇಲ್ಲಿರೋಂತಹ ಮಕ್ಕಳಲ್ಲಿ, ನಮ್ಮ ಮಹಾರಾಣಿಯರಲ್ಲಿ ತುಂಬ ಜನ ಸಿಟ್ಟಾಕ್ಬೋದು, ಸಿಟ್ಟಾಗ್ತಾರೆ ಕೂಡ. ಎಂಥ ತಪ್ಪು ಕೆಲಸ ನಡೆದೋಯ್ತು, ಈ ಥರ ನಾನು ಮಾಡ್ಬೋದಾಗಿತ್ತಾ ಅಂತ ತನ್ನ ಮನಸ್ಸಲ್ಲೇ ತಾನು ಭಾವಿಸ್ಕೊಂಡು, ನೀನು ನಾಯಿಯೊಡನೆ ಊಟ ಮಾಡಿದೆ, ನಮ್ಮ ರಾಜಚಿಹ್ನೆಗಳನ್ನು ಹಿಡಿದುಕೊಂಡೆ, ನಾನು ಬದುಕಿರ್ಬೇಕಾದ್ರೇ ಅರಸುತನಕ್ಕೆ ಆಸೆ ಪಟ್ಬಿಟ್ಟಿಯಲ್ಲ ಅಂತ ತುಂಬ ಕಠೋರವಾಗಿ ಮಾತಾಡಿ ಇದೆಲ್ಲ ಒಂದು ನೆಪವನ್ನು ಕೊಟ್ಟು ಶ್ರೇಣಿಕನನ್ನು ತನ್ನ ರಾಜ್ಯದಿಂದ ಹೊರಗಡೆ ಓಡಿಸ್ಬಿಡ್ತಾನೆ. ಯಾಕೆ ಹೇಳಿ, ಅವನು ಉತ್ತರಾಧಿಕಾರಿ ಆಗುವಂಥ ಎಲ್ಲ ಲಕ್ಷಣವನ್ನು ಹೊಂದಿದ್ದ, ಎಲ್ಲ ಗುಣಗಳು ಅವನಲ್ಲಿ ಇತ್ತು. ಅವನು ಇಲ್ಲೇ ಇದ್ದರೆ ಬೇರೆಯವರ ಕೆಂಗಣ್ಣಿಗೆ ಗುರಿಯಾಗ್ತಾನೆ ಅನ್ನೋ ಕಾರಣಕ್ಕೆ ಅವನನ್ನು ಬೇರೆ ರಾಜ್ಯದಲ್ಲಿ ಇಡೋದಕ್ಕೆ ಹೋಗ್ತಾನೆ. ಅಂದರೆ ಇಂಡೈರೆಕ್ಟಾಗಿ ಅವನು ಬೇರೆ ರಾಜ್ಯಕ್ಕೆ ಹೋಗಲಿ, ಇವಾಗ ಬೇಡ ಸದ್ಯಕ್ಕೆ ಇವನು ಇಲ್ಲಿ ಅಂತ ಇವನು ಈ ಥರ ನಿರ್ಧಾರ ಮಾಡ್ತಾನೆ. ಒಬ್ಬ ತಂದೆಗೆ ಮಾತ್ರ ಗೊತ್ತಿರುತ್ತೆ ತನ್ನ ಬಲಿಷ್ಠವಾಗಿರುವಂಥ ಮಕ್ಕಳು ಎಲ್ಲಿ ಬೇಕಾದರೂ ಬದುಕ್ತಾರೆ ಅಂತ. ಇಲ್ಲೂ ಕೂಡ ಹಾಗೆ ಆಗುತ್ತೆ. ಶ್ರೇಣಿಕನನ್ನು ತನ್ನ ರಾಜ್ಯದಿಂದ ಓಡಿಸಿ ಆದಮೇಲೆ ಆ ಶ್ರೇಣಿಕ ದಕ್ಷಿಣ ಮಧುರೆಗೆ ಹೋಗ್ತಾನೆ. ಅಲ್ಲಿ ಇಂದ್ರದತ್ತ ಸೆಟ್ಟಿಗೂ ಶ್ರೀಕಾಂತೆಗೂ ಒಬ್ಬಳು ಮಗಳಿರ್ತಾಳೆ, ಅಭಯಮತಿ ಅಂತ. ಅವಳನ್ನು ಶ್ರೇಣಿಕನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಅಭಯಮತಿ ಶ್ರೇಣಿಕನಿಗೆ ಒಬ್ಬ ಮಗ ಹುಡ್ತಾನೆ, ಅಭಯಕುಮಾರ ಅಂತ. ಈ ಕುಟುಂಬ ದಕ್ಷಿಣ ಮಧುರೆಯಲ್ಲಿ ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರುತ್ತೆ. ಇತ್ತ ಉಪಶ್ರೇಣಿಕ ಇದ್ದ ಅಲ್ವಾ, ಅವನನ್ನ ಪ್ರದ್ಯೋತ ಅನ್ನೋ ಮತ್ತೊಬ್ಬ ರಾಜ ಇದ್ದಲ್ವ, ಅವನು ತುಂಬಾ ಅಲಕ್ಷ್ಯ ಮಾಡ್ತಾ ಇದ್ದ. ಉಪಶ್ರೇಣಿಕನಿಗೆ ತುಂಬಾ ಕೋಪ ಬರುತ್ತೆ. ಮಾರುಗ ಪಟ್ಟಣವನ್ನು ಆಳ್ವಿಕೆ ಮಾಡುವಂತಹ ಒದ್ದಾಯನ ಮಹಾಸಾಮಂತನಿಗೆ ಒಂದು ಪತ್ರವನ್ನು ಬರೆದು, ಉಜ್ಜಯಿನಿಯನ್ನು ಆಳ್ತಿರುವಂತಹ ಪ್ರದ್ಯೋತನೆಂಬ ರಾಜನು ನನ್ನನ್ನು ಅಲಕ್ಷ್ಯ ಮಾಡುತ್ತಿದ್ದಾನೆ, ಅವನನ್ನು ಹಿಡಿದು ಬಂಧಿಸಿಕೊಂಡು ಬನ್ನಿ ಅಂತ ಆಜ್ಞೆಯನ್ನು ಮಾಡ್ತಾನೆ. ಪತ್ರವನ್ನು ಓದಂತಹ ಒದ್ದಾಯನ ತನ್ನಲ್ಲಿದ್ದಂತಹ ಚತುರಂಗ ಸೈನ್ಯವೆಲ್ಲವನ್ನ ಕೂಡ್ಕೊಂಡು ಪ್ರದ್ಯೋತನ ಮೇಲೆ ಯುದ್ಧ ಮಾಡೋದಕ್ಕೆ ಅಂತ ಹೋಗ್ತಾನೆ. ಆ ಯುದ್ಧದಲ್ಲಿ ಪ್ರದ್ಯೋತನೇ ಗೆಲ್ತಾನೆ. ಬರೀ ಗೆಲ್ಲೋದು ಮಾತ್ರ ಅಲ್ಲ, ಆ ಯುದ್ಧದಲ್ಲಿ ಗೆದ್ದಿರುವಂತಹ ಒದ್ದಾಯನನ್ನ ತನ್ನ ಸೆರೆಮನೆಯಲ್ಲಿ ಇಡ್ತಾನೆ. ಈ ವಿಷಯ ಗೊತ್ತಾದಂಥ ಉಪಶ್ರೇಣಿಕ ತುಂಬ ಚಿಂತೆಯಲ್ಲಿ ಮುಳುಗೋಗಿರ್ತಾನೆ. ರಾಜನ ಚಿಂತೆಯನ್ನ ನೋಡಿದಂತಹ ವಿಜಯ ಅನ್ನೋ ಮತ್ತೊಬ್ಬ ಕುಮಾರ ತನ್ನ ಹೆಚ್ಚಿನ ಸೈನ್ಯವನ್ನು ಕೂಡ್ಕೊಂಡು ಯಾವುದೋ ಒಂದು ಉಪಾಯದಿಂದ ಪ್ರದ್ಯೋತನ ಸೆರೆಮನೆಯಿಂದ ಒದ್ದಾಯನನ್ನ ಬಿಡಿಸ್ಕೊಂಡು ವಾಪಸ್ಸು ರಾಜಗೃಹಕ್ಕೆ ಕರ್ಕೊಂಡ್ಬರ್ತಾನೆ. ನೋಡಿ, ಈತ ಯುದ್ಧ ಮಾಡಲಿಲ್ಲ, ಬದಲಾಗಿ ಉಪಾಯವನ್ನು ಹೂಡಿ ಒದ್ದಾಯನನ್ನ ಬಿಡಿಸ್ಕೊಂಬಂದಿರೋದು. ಈ ವಿಷಯ ಗೊತ್ತಾದಂತಹ ಪ್ರದ್ಯೋತ ತುಂಬಾನೇ ಕೋಪ ಮಾಡ್ಕೊತಾನೆ. ಆ ಮಗದೇ ಸಾಮ್ರಾಜ್ಯವನ್ನೇ ನಿರ್ನಾಮ ಮಾಡಿಬಿಡ್ತೀನಿ, ಅದನ್ನು ಸೂರೆ ಮಾಡಿಬಿಡ್ತೀನಿ, ಹಾಳುಗೆಡವಿಬಿಡ್ತೀನಿ ಅಂತ ತುಂಬ ಕೋಪದಲ್ಲಿ ಉಪಶ್ರೇಣಿಕನ ಮೇಲೆ ದಂಡೆ ಎತ್ತಿ ಬರ್ತಾನೆ. ಪ್ರದ್ಯೋತ ಹೊರಡೋದಕ್ಕೂ ಮುಂಚೆನೇ ಈ ವಿಷಯ ಗುಪ್ತಚರರಿಂದ ಉಪಶ್ರೇಣಿಕನಿಗೆ ಗೊತ್ತಾಗುತ್ತೆ. ಅವನು ತನ್ನ ಪಟ್ಟಣದಲ್ಲಿ ಒಂದು ಡಂಗೂರವನ್ನು ಹೊಡೆಸ್ತಾನೆ. ಕೇಳಿ ನನ್ನ ಪಟ್ಟಣವಾಸಿಗಳೇ, ಯಾವಾತನೊಬ್ಬನು ಪ್ರದ್ಯೋತನನ್ನು ಹಿಡಿದು ಕಟ್ಟಿಕೊಂಡು ಬರುವನೋ ಆತನಿಗೆ ಅವನು ಬಯಸಿದ ಮೆಚ್ಚನ್ನು ಕೊಡುವೆನು ಅಂತ ಡಂಗೂರವನ್ನು ಹೊಡೆಸ್ತಾನೆ. ಪಟ್ಟಣದ ಎಲ್ಲ ಜನರು ಈ ವಿಷಯವನ್ನು ಕೇಳಿಸ್ಕೊಂತಾರೆ. ನೋಡಿ, ಇದೇ ಸುದ್ದಿ ಅರಮನೆಯಲ್ಲಿರುವಂತಹ ಉಪಶ್ರೇಣಿಕನ ಮತ್ತೊಬ್ಬ ಮಗ ಚಿಲಾತ ಪುತ್ರ ಇದ್ನಲ್ವಾ, ಕಿರಿಯ ರಾಣಿಯ ಪುತ್ರ ಚಿಲಾತ, ಇವನು ಕೇಳಿಸ್ಕೊಂಡು ರಾಜನ ಹತ್ರ ಹೋಗಿ, ತಂದೆ ಈ ಕಾರ್ಯವನ್ನು ನಾನು ಮಾಡ್ತೀನಿ ಅಂತ ಹೇಳಿ ಒಂದು ದೊಡ್ಡದಾಗಿರುವಂಥ ಸೈನ್ಯವನ್ನು ಕಟ್ಕೊಂಡು ಮೊದಲಿಗೆ ಆ ಪ್ರದ್ಯೋತನ ಹತ್ರ ದೂತರನ್ನು ಕಳಿಸ್ತಾನೆ. ನೋಡಿ, ಮುಂದೆ ದೂತರನ್ನು ಕಳಿಸ್ಬಿಟ್ಟು ಅವ್ರ ಹಿಂದೆನೇ ಈತ ದಂಡೆತ್ತಿ ಹೋಗ್ತಾನೆ. ಯಾರು? ಚಿಲಾತ ಪುತ್ರ ಆ ಪ್ರದ್ಯೋತನ ಮೇಲೆ ದಂಡೆತ್ತಿ ಹೋಗ್ತಾನೆ. ಈಗ ಆ ಕಡೆ ಈ ಪ್ರದ್ಯೋತ ರಾಜ ಏನು ಮಾಡ್ತಾ ಇದ್ದ ಅಂತ ಅಂದರೆ, ಅವನು ಜಲಕ್ರೀಡೆ ಆಡ್ತಾ ಇದ್ದ. ಜಲಕ್ರೀಡೆ ಆಡ್ಬೇಕಾದ್ರೆ ಅವನ ಹತ್ರ ಯಾವುದೇ ಶಸ್ತ್ರಾಸ್ತ್ರಗಳಿರೋದಿಲ್ಲ ಅಲ್ವಾ. ಇಂಥ ಸಮಯದಲ್ಲಿ ಆ ಪ್ರದ್ಯೋತನನ್ನ ತಿವಿದು ಹಿಡಿದು ಬಂಧನದಲ್ಲಿರಿಸಿ ಕರ್ಕೊಂಬಂದು ಉಪಶ್ರೇಣಿಕನ ಮುಂದೆ ನಿಲ್ಲಿಸ್ತಾನೆ. ಇಷ್ಟು ದಿನ ನನಗೆ ಕಷ್ಟಗಳನ್ನು ಕೊಡ್ತಿದ್ದಂತಹ ಈ ಪ್ರದ್ಯೋತ ಈಗ ನನ್ನ ಬಂದಿ ಅಂತ ಉಪಶ್ರೇಣಿಕನಿಗೆ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ಚಿಲಾತ ಪುತ್ರ ಇವನನ್ನು ಹಿಡ್ಕೊಂಬಂದಿದ್ದು ತುಂಬಾ ಈ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾನೆ. ಸರಿ, ಈ ಖುಷಿಯಲ್ಲಿ ಒಂದು ವಿಷಯವನ್ನು ಮರಿಬಾರ್ದು. ರಾಜ ಆಗಲೇ ಡಂಗುರ ಹೊಡೆಸಿದಾಗ ಏನಂತ ಹೇಳಿದ್ದ? ಇವನನ್ನು ಯಾರು ಕರ್ಕೊಂಬಂದು ನನಗೆ ಒಪ್ಪಿಸ್ತಾರೋ ಅವರಿಗೆ ಅವ್ರು ಮೆಚ್ಚಿದ್ದನ್ನು ಕೊಡ್ತೀನಿ ಅಂತ ಹೇಳಿದ್ದ ಅಲ್ವಾ. ಆ ಮಾತನ್ನು ಮರಿಬಾರ್ದು. ಈಗ ರಾಜ, ನಿನಗೆ ಪ್ರಿಯವಾದದ್ದನ್ನು ಬೇಡಿಕೋ, ನೀನು ಬೇಡಿದ್ದೆಲ್ಲವನ್ನ ಕೊಡುವೆನು ಅಂತ ಹೇಳ್ತಾನೆ. ಇದಕ್ಕೆ ಆ ಚಿಲಾತ ಪುತ್ರ, ನಿಮ್ಮ ಅನುಗ್ರಹದಿಂದ ನನಗೆ ಎಲ್ಲವೂ ಉಂಟು, ಆದರೂ ಒಂದನ್ನು ಮಾತ್ರ ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.
ಅದೇನೆಂದರೆ, ನಿಮ್ಮ ಅಂತಃಪುರದ ಸ್ತ್ರೀಯರನ್ನು ಮಾತ್ರ ಬಿಟ್ಟು 12 ವರ್ಷಗಳವರೆಗೆ ಇತರ ಹೆಂಗಸರೊಡನೆ ನನಗೆ ಮೆಚ್ಚುಗೆಯಾದಂತೆ ಮುಚ್ಚುಮರೆಯಿಲ್ಲದೆ ಬಾಳ್ವೆ ನಡೆಸುವೆನು. ಇದೊಂದನ್ನೇ ನಾನು ನಿಮ್ಮಲ್ಲಿ ಬೇಡಿದ್ದೇನೆ ಅಂತ ಹೇಳ್ತಾನೆ. ಇದಕ್ಕೆ ಉಪಶ್ರೇಣಿಕ ರಾಜ ಒಪ್ಪಿಗೆ ಸೂಚಿಸಿ ಸರಿ ಹಾಗೆಯೇ ಮಾಡು ಅಂತ ಹೇಳ್ತಾರೆ. ಈಗ ಚಿಲಾತಪುತ್ರ ತಾನು ಬಯಸಿದಂತಹ ಮೆಚ್ಚನ್ನು ಪಡ್ಕೊಂಡು ಹಸಾದ ಅಂತಂದರೆ ನಿಮ್ಮ ಅನುಗ್ರಹ ಅಥವಾ ನಿಮ್ಮ ಪ್ರಸಾದ ಅಂತ ಅವರಿಗೆ ನಮಸ್ಕಾರವನ್ನು ಮಾಡಿ ಅಲ್ಲಿಂದ ಹೊರಡ್ತಾನೆ. ಇಲ್ಲಿಂದ ಆಚೆಗೆ ಚಿಲಾತಪುತ್ರ ತಾನು ಬಯಸಿರೋಂಥ ಹೆಣ್ಣುಗಳನ್ನು, ಅದು ಯಾರಲ್ಲಿ ಸಾಮಂತರಾಜರು, ಮಹಾಸಾಮಂತರಾಜರು, ಪರಿವಾರದವರು, ಪ್ರಭುತ್ವವುಳ್ಳವರು, ಬ್ರಾಹ್ಮಣರು, ವರ್ತಕರು, ಇವ್ರುಗಳಲ್ಲಿ ಒಳ್ಳೊಳ್ಳೆಯ ಪತ್ನಿಯರನ್ನೆಲ್ಲ ಎಳೆದು ಅವರನ್ನು ವಿಧೇಯರನ್ನಾಗಿ ಮಾಡಿಕೊಂಡು ಅವ್ರ ಜೊತೆ ಕೂಡಿ ಬಾಳ್ವೆಯನ್ನು ಮಾಡುತ್ತಾ 12 ವರ್ಷಗಳವರೆಗೆ ತನ್ನ ಇಚ್ಛೆಯ ಪ್ರಕಾರ ಬಾಳ್ವೆ ನಡೆಸ್ತಾನೆ. ಅವನು ಕೋರ್ಕೊಂಡಿರೋದು ಎಷ್ಟು ವರ್ಷ? 12 ವರ್ಷ ಅಲ್ವಾ? ಅಂತಿಮ ದಿವಸ ಬರುತ್ತೆ. ರಾಜ ಅವನಿಗೆ ಹೇಳ್ತಾನೆ, ಇಂತಹ ಚೇಷ್ಟೆಗಳನ್ನು ಈಗಲಾದರೂ ಬಿಟ್ಬಿಡು, ಇನ್ನು ಮುಂದೆ ಆದರೂ ಒಳ್ಳೆ ಥರದಲ್ಲಿ ಬಾಳ್ವೆ ನಡೆಸು ಅಂತ ಹೇಳಿದಾಗ ಅದನ್ನು ತಿರಸ್ಕಾರ ಮಾಡ್ತಾನೆ ಚಿಲಾತಪುತ್ರ. ಮತ್ತೆ ಅವನು ತನಗೆ ಮೆಚ್ಚುಗೆ ಆಗೋಂಥ ರೀತಿಯಲ್ಲೇ ಬಾಳ್ತಾ ಇರ್ತಾನೆ. ರಾಜನಿಗೆ ತುಂಬಾ ಕೋಪ ಬರುತ್ತೆ. ಅವಧಿಗೂ ಮೀರಿ ಈ ಥರ ದುರ್ನಡತೆ ಸಲ್ಲದು ಅಂತ ಅಂದ್ಕೊಂಡು ರಾಜ ತುಂಬಾ ಕೋಪ ಮಾಡಿಕೊಂಡು ಈ ಚಿಲಾತಪುತ್ರನಿನ್ನ ನಾಡಿನಿಂದಲೇ ಹೊರಗಡೆ ಓಡಿಸ್ಬಿಡ್ತಾನೆ. ಇತ್ತ ನಾಡನ್ನು ಬಿಟ್ಟು ಕಾಡು ಸೇರ್ಕೊಂಡಿರುವಂತಹ ಚಿಲಾತಪುತ್ರ ಮಹೇಂದ್ರ ಅನ್ನೋ ತಪಸ್ವಿಯ ಬಳಿಗೆ ಹೋಗಿ ಅಲ್ಲಿ ಇತರರಿಗೆ ಬರಲು ಸಾಧ್ಯವಾಗದಂಥ ಕಡೆಯಲ್ಲಿ ಪಟ್ಟಣವನ್ನು ನಿರ್ಮಾಣ ಮಾಡಿ ಅದಕ್ಕೆ ಸುತ್ತಲಾಗಿ ಕೋಟೆಯನ್ನು, ಗೋಪುರದ ಬಾಗಿಲುಗಳನ್ನು ಕಟ್ಟಿ ಸಮೀಪದ ಊರುಗಳನ್ನು ಗೆದ್ದು ಅದನ್ನೆಲ್ಲ ತನ್ನ ತೆಕ್ಕೆಗೆ ಸೇರಿಸ್ಕೊಳ್ತಾ ಈತನ ಎದುರಾಗಿರುವಂತಹ ಎಲ್ಲ ರಾಜರುಗಳನ್ನು ಮಣಿಸಿ ಎಳ್ಕೊಂಬಂದು ಅವರ ಒಂದು ರಾಜ್ಯವನ್ನೇ ಸೂರೆ ಮಾಡಿ ಹಲವು ಕಾಲ ಸುಖದಿಂದ ಬಾಳ್ವೆ ನಡೆಸ್ತಾ ಇರ್ತಾನೆ. ಯಾರು? ಚಿಲಾತಪುತ್ರ. ಇನ್ನು ಈ ಕಡೆ ರಾಜಗೃಹದಲ್ಲಿ ಇವನ ತಂದೆ ಉಪಶ್ರೇಣಿಕ ಇದ್ದ ಅಲ್ವಾ, ಅವ್ರಿಗೂ ವಯಸ್ಸಾಗಿರುತ್ತೆ. ತನ್ನ ಕರ್ಮಗಳನ್ನು ಯಾವ ರೀತಿ ಬಗೆಹರಿಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅವನಿಗೆ ಆ ಕರ್ಮಗಳೇ ಒಂದು ರೀತಿ ತುಂಬಾ ಹೆದರಿಕೆಯನ್ನು ಉಂಟು ಮಾಡ್ತಾ ಇರ್ತೈತೆ. ಕರ್ಮಗಳ ಉಪಶಯನವೇ ಕಾರಣವಾಗಿ ಯಮಧರ ಅನ್ನೋ ಋಷಿಗಳ ಬಳಿಯಲ್ಲಿ ಧರ್ಮವನ್ನು ಕೇಳಿ ಶ್ರಾವಕ ವ್ರತಗಳನ್ನು ಸ್ವೀಕರಿಸಿ ವೈರಾಗ್ಯದಲ್ಲಿ ತತ್ಪರರಾಗ್ತಾರೆ. ವೈರಾಗ್ಯ ಉಂಟಾಗಿದೆ ಅಂತಂದರೆ ಅವರು ರಾಜ್ಯದ ಆಡಳಿತ ಹೆಂಗೆ ನೋಡ್ಕೊಳ್ಳೋಕ್ಕಾಗುತ್ತೆ? ಸಾಧ್ಯ ಇಲ್ಲ ಅಲ್ವಾ? ಆಗ ಈ ಉಪಶ್ರೇಣಿಕ ಏನು ಮಾಡ್ತಾನೆ, ಅವನಿಗೀಗ ಆಲ್ರೆಡಿ ಗೊತ್ತಿತ್ತಲ್ವಾ ತನ್ನ ಉತ್ತರಾಧಿಕಾರಿ ಯಾರು ಅಂತ. ಅವನು ತನ್ನ ನಾಡನ್ನು ಬಿಟ್ಟು ಓಡಿಸಿದ್ನಲ್ಲ ಶ್ರೇಣಿಕ ಅಂತ ಹಿರಿಯ ಮಗನನ್ನು, ಅವನನ್ನು ದಕ್ಷಿಣ ಮಧುರೆಗೆ ದೂತರನ್ನು ಕಳಿಸಿ ಆ ಶ್ರೇಣಿಕನನ್ನು ವಾಪಸ್ ಕರೆಸ್ಕೊಂಡು ರಾಜ್ಯದ ಪಟ್ಟವನ್ನು ಕಟ್ತಾನೆ. ಯಾರಿಗೆ? ಶ್ರೇಣಿಕನಿಗೆ ರಾಜ್ಯದ ಪಟ್ಟವನ್ನು ಕೊಡ್ತಾನೆ. ನ್ಯಾಯಯುತವಾಗಿ ಹಿರಿಯ ಮಗ ಆಗಿರುವಂಥ ಶ್ರೇಣಿಕನಿಗೆ ಆ ರಾಜಗೃಹ ಪಟ್ಟಾಭಿಷೇಕ ಆಗಬೇಕಾಗಿತ್ತು, ಅವನಿಗೆ ಆಗಿದೆ. ಇದಾದಮೇಲೆ ಆ ಉಪಶ್ರೇಣಿಕ ಯಮಧರ ಋಷಿಗಳ ಬಳಿಯಲ್ಲಿ ತಪೋದೀಕ್ಷೆಯನ್ನು ಸ್ವೀಕಾರ ಮಾಡಿಬಿಟ್ಟು ಹಲವು ಕಾಲ ತಪಸ್ಸನ್ನು ಆಚರಿಸಿ ಸಮಾಧಿ ಮರಣದಿಂದ ಸ್ವರ್ಗಲೋಕದಲ್ಲಿ ಜನಿಸ್ತಾರೆ. ಇಲ್ಲಿಗೆ ಉಪಶ್ರೇಣಿಕನ ಕತೆ ಮುಗಿಯುತ್ತೆ. ಈಗ ರಾಜಗೃಹದ ರಾಜ ಯಾರು ಹೇಳಿ? ಅವನ ಹಿರಿಯ ಮಗ ಶ್ರೇಣಿಕ. ಶ್ರೇಣಿಕ ಮಹಾರಾಜ ಅರಸುತನವನ್ನು ಮಾಡ್ತಾ ಇದ್ದಾನೆ. ಇಲ್ಲಿ ಅಣ್ಣ ರಾಜ್ಯದ ಆಳ್ವಿಕೆ ಮಾಡ್ತಾ ಇದ್ದಾನೆ. ತಮ್ಮ ಈ ರಾಜಗೃಹದ ಎದುರುಗಡೆ ಇರುವಂತಹ ಒಂದು ದೊಡ್ಡ ಬೃಹತ್ ಕಾಡಿನಲ್ಲಿ ಒಂದು ಪಟ್ಟಣವನ್ನು ನಿರ್ಮಾಣ ಮಾಡಿ ಅಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇದ್ದಾನೆ. ಯಾರು? ಚಿಲಾತ ಪುತ್ರ. ನೋಡಿ, ಇವನ್ ಪಟ್ಟಣದಲ್ಲಿ ಚಿಲಾತ ಪುತ್ರನ ಸೇವಕ ಆಗಿರುವಂತಹ ಬಟ್ಟಿ ಮಿತ್ರ ಅನ್ನೋನಿರ್ತಾನೆ. ಈ ಬಟ್ಟಿ ಮಿತ್ರನ ಸೋದರ ಮಾವ ಆಗಿರೋ ರುದ್ರಮಿತ್ರ ಅನ್ನೋನು ಅಣ್ಣನ ರಾಜ್ಯ ಆಗಿರೋ ರಾಜಗೃಹದಲ್ಲಿ ಇರ್ತಾನೆ. ಶ್ರೇಣಿಕನ ರಾಜಗೃಹದಲ್ಲಿ ರುದ್ರಮಿತ್ರ ಅನ್ನೋನು ಇರ್ತಾನೆ. ಈ ಭಟ್ಟಿಮಿತ್ರ ಮತ್ತು ರುದ್ರಮಿತ್ರ ಇಬ್ಬರು ಸೋದರ ಸಂಬಂಧಿಗಳು. ಈ ರುದ್ರಮಿತ್ರನಿಗೆ ಒಬ್ಬಳು ಮಗಳಿರ್ತಾಳೆ, ಸುಭದ್ರೆ ಅಂತ. ತುಂಬ ಚೆನ್ನಾಗಿರ್ತಾಳೆ ಆಕೆ. ಇವಳನ್ನು ನನಗೆ ಕೊಟ್ಟು ಮದುವೆ ಮಾಡುವಂಥ ಭಟ್ಟಿಮಿತ್ರ ಕೇಳಿದಾಗ ರುದ್ರಮಿತ್ರ ಒಪ್ಕೊಳ್ಳೋದಿಲ್ಲ. ಇಲ್ಲ ಇಲ್ಲ, ನಾನು ನಿನಗೆ ಕೊಡೋದಿಲ್ಲ, ನಾನು ನನ್ನ ಮಗಳನ್ನು ಬೇರೆಯವ್ರಿಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ಬಿಡ್ತಾನೆ. ಇದರಿಂದ ಭಟ್ಟಿಮಿತ್ರನಿಗೆ ತುಂಬಾ ಬೇಜಾರಾಗುತ್ತೆ. ಮನನೊಂದು ತನ್ನ ಅರಸ ಆಗಿರುವಂಥ ಚಿಲಾತ ಪುತ್ರನಿಗೆ ಹೋಗಿ ಹೇಳ್ಕೊತಾನೆ, ಮಹಾಪ್ರಭು, ನನ್ನ ಸೋದರ ಮಾವನು ತನ್ನ ಮಗಳನ್ನು ನನಗೇ ಕೊಡುವೆನೆಂದು ಚಿಕ್ಕ ವಯಸ್ಸಿನಲ್ಲೇ ಹೇಳಿದ್ದ. ಆದರೆ ಈಗ ಬೇರೆಯವರಿಗೆ ಕೊಡುತ್ತಿದ್ದಾನೆ. ಈ ದಿನವೇ ಅವಳ ಮದುವೆ ಏರ್ಪಾಡು ನಡೆಯುತ್ತಿದೆ. ಈ ಥರ ತುಂಬ ಬೇಸರದಲ್ಲಿ ಚಿಲಾತಪುತ್ರನ ಸೇವಕ ತನ್ನ ಅಳಲನ್ನು ತೋಡ್ಕೊತಾನೆ. ಇದನ್ನು ಕೇಳಿಸ್ಕೊಂಡಂಥ ಚಿಲಾತಪುತ್ರ ತನ್ನಲ್ಲಿರುವಂತಹ ಸೈನ್ಯದಲ್ಲಿ ಕಟ್ಟಾಳುಗಳಂತಿರೋ 500 ಮಂದಿ ಯೋಧರನ್ನು ಆರಿಸ್ಕೊಂಡು ರಾಜಗೃಹ ಪಟ್ಟಣಕ್ಕೆ ದಂಡೆತ್ತಿ ಬರ್ತಾನೆ. ಬಂದವನೇ ಆ ಮದುವೆ ಮನೆಯನ್ನು ಪ್ರವೇಶಿಸಿ ಮುಖವಾಡವನ್ನು ಹಾಕಿಕೊಂಡಿದ್ದಂತಹ ಕನ್ಯೆಯನ್ನು ಭಟ್ಟಿ ಮಿತ್ರನಿಗೆ ಕೊಡಿ ಅಂತ ಕೂಗಿ ಹೇಳ್ತಾನೆ. ನೋಡಿ, ಈ ಚಿಲಾತಪುತ್ರನ ಮಾತಿಗೆ ಅಲ್ಲಿರುವಂಥ ಯಾರು ಕೂಡ ಸೊಪ್ಪು ಹಾಕೋದಿಲ್ಲ. ಚಿಲಾತಪುತ್ರನಿಗೆ ತುಂಬಾ ಕೋಪ ಬರುತ್ತೆ. ಭಟ್ಟಿ ಮಿತ್ರನಿಗೆ ಆ ಹುಡುಗಿಯನ್ನು ಕೊಡದೇ ಇರೋಂಥ ಕಾರಣಕ್ಕೆ ತುಂಬಾ ಕೋಪಗೊಂಡು ಆ ಕನ್ಯೆಯನ್ನು ಎಳ್ಕೊಂಡು ವಾಪಸ್ಸು ಅವನ ಊರಿಗೆ ಹೊರಟೋಗ್ತಾನೆ, ಆ ಕಾಡಿನ ಒಂದು ಪಟ್ಟಣಕ್ಕೆ. ಇತ್ತ ರುದ್ರಮಿತ್ರ ಇಲ್ಲಿ ನಡೆದಿರುವಂಥ ವಿಷಯವಾಗಿ ಮಹಾರಾಜ ಶ್ರೇಣಿಕನ ಹತ್ರ ದೂರನ್ನು ಕೊಡೋದಕ್ಕೆ ಅಂತ ಹೋಗ್ತಾರೆ. ದೂರನ್ನು ಕೊಡ್ತಾರೆ. ಆ ದೂರನ್ನು ಕೇಳಿ ಅನ್ಯಾಯದಲ್ಲಿ ಪ್ರವರ್ತಿಸಿದವನನ್ನು ಕೊಂದು ಆ ಕನ್ಯೆಯನ್ನು ಕೊಂಡು ಬನ್ನಿ ಅಂತ ಸಾಮಂತ ಮಹಾಸಾಮಂತರಿಗೆ ಶ್ರೇಣಿಕ ರಾಜ ಆಜ್ಞೆ ಮಾಡ್ತಾನೆ. ಈ ರಾಜನ ಆಜ್ಞೆ ಕೇಳಿ ತಕ್ಷಣವೇ ಆ ಸಾಮಂತ ಮಹಾಸಾಮಂತರೆಲ್ಲ ಚಿಲಾತ ಪುತ್ರನನ್ನು ಅಟ್ಟಿಸ್ಕೊಂಡು ಹೋಗ್ತಾರೆ. ಇವ್ರ ಹಿಂದೆಗಡೆ ನನ್ನನ್ನು ಅಟ್ಟಿಸ್ಕೊಂಡು ಬರ್ತಾ ಇದ್ದಾರೆ, ತಪ್ಪಿಸ್ಕೊಂಡು ಹೋಗೋಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡು ಅವನೇನು ಮಾಡ್ತಾನೆ, ಜೊತೆ ಕರ್ಕೊಂಬಂದಿರೋಂಥ ಕನ್ಯೆಯನ್ನು ಕೊಂದು ಬಿಡ್ತಾನೆ ಚಿಲಾತ ಪುತ್ರ. ಸುಭದ್ರೆ ಈಕೆಯ ಹೆಸರು. ಈಕೆ ಅಲ್ಲಿ ಸತ್ತು ಅದೇ ಪಟ್ಟಣದಲ್ಲಿ ವ್ಯಂತರ ದೇವತೆಯಾಗಿ ಹುಟ್ಟುತ್ತಾಳೆ. ಇನ್ನು ಈ ಕಡೆ ಚಿಲಾತಪುತ್ರ ತನ್ನ ಅಣ್ಣ ಕಳಿಸಿರುವಂಥ ಸಾಮಂತ ಮಹಾಸಾಮಂತರುಗಳ ಕೈನ ತಪ್ಪಿಸ್ಕೊಂಡು ಬಹಳ ಬೇಗನೆ ವೈಭಾರ ಅನ್ನೋ ಪರ್ವತವನ್ನು ಏರ್ಬಿಡ್ತಾನೆ. ಈ ಪರ್ವತದಲ್ಲಿ ಆಲ್ರೆಡಿ ಅವಧಿಜ್ಞಾನಿಗಳಾಗಿರುವಂಥ ಸರ್ವಗುಪ್ತ ಆಚಾರ್ಯರು ತನ್ನ 500 ಮಂದಿ ಶಿಷ್ಯರ ಜೊತೆಗೆ ಅಲ್ಲಿ ನೆಲೆಯೂರಿರ್ತಾರೆ. ಈ ಪರ್ವತವನ್ನು ಏರಿ ನೇರವಾಗಿ ಈ ಆಚಾರ್ಯರ ಬಳಿ ಬಂದಿರುವಂಥ ಚಿಲಾತಪುತ್ರ ಬಹಳ ಬೇಗ ನನಗೆ ಸಂಕ್ಷೇಪವಾಗಿ ಧರ್ಮವನ್ನು ಹೇಳಿರಿ ಅಂತ ಕೇಳ್ಕೊತಾನೆ. ಆಗ ಋಷಿಗಳು, ಎಲೈ ಪುರುಷ ಸಿಂಹನೇ, ಯಾವುದನ್ನು ಇಷ್ಟಪಡುವೆಯೋ ಅದು ಅನಂತವಾದುದು, ಮತ್ತು ಯಾವುದನ್ನು ಇಷ್ಟಪಡುವುದಿಲ್ಲವೋ ಅದು ನಿನಗೆ ಅಲ್ಪವಾದುದು. ಸಂಸಾರವೆಂಬ ಈ ಮಹಾಸಾಗರವನ್ನು ದಾಟುವುದಕ್ಕೆ ಇಚ್ಛೆ ಪಡು, ಆನಂತರ ಆಗದಿರುವುದನ್ನು ಭಾವಿಸುತ್ತೇನೆ, ಆಗುತ್ತಿರುವುದನ್ನು ಭಾವಿಸುತ್ತೇನೆ ಅಂತ ಈ ರೀತಿಯಾಗಿ ಬಹಳ ಸಂಕ್ಷೇಪವಾಗಿ ಧರ್ಮವನ್ನು ಚಿಲಾತಪುತ್ರನಿಗೆ ಋಷಿಗಳು ಹೇಳ್ತಾರೆ. ಮತ್ತು ಈ ಋಷಿಗಳು ಅವಧಿಜ್ಞಾನಿಗಳಲ್ವ, ತಮ್ಮ ಅವಧಿ ಜ್ಞಾನದಿಂದ ಈ ಚಿಲಾತಪುತ್ರನ ಆಯುಷ್ಯ ಎಷ್ಟಿದೆ ಅಂತ ನೋಡ್ಬಿಟ್ಟು, ಮಗು ನಿನಗೆ ಆಯುಷ್ಯವಿರುವುದು ಸ್ವಲ್ಪವೇ ಅಂತಲೂ ಸಹ ಹೇಳ್ತಾರೆ. ಆಗ ಈ ಚಿಲಾತಪುತ್ರ, ಹಾಗಾದರೆ ನನಗೆ ದೀಕ್ಷೆಯನ್ನು ಅನುಗ್ರಹ ಮಾಡಿ ಅಂತ ಕೇಳ್ಕೊತಾನೆ. ಇವನ ಆಸೆಯಂತೆ ಋಷಿಗಳು ಕೂಡ ಇವನಿಗೆ ಧರ್ಮ ದೀಕ್ಷೆಯನ್ನು ಕೊಡ್ತಾರೆ. ಇಲ್ಲಿಂದ ಆಚೆಗೆ ಚಿಲಾತ ಪುತ್ರ ಋಷಿಗಳಾಗಿ ತನ್ನ ಆಂತರಿಕ ಮತ್ತು ಬಾಹ್ಯ ಪರಿಗ್ರಹಗಳನ್ನು ತ್ಯಜಿಸಿ ತಪಸ್ಸನ್ನು ಕೈಗೊಳ್ತಾರೆ. ಎಲ್ಲ ದೋಷಯುಕ್ತವಾದಂತಹ ಯೋಗದಿಂದ ಆಹಾರಕ್ಕೂ ಶರೀರಕ್ಕೂ ನಿವೃತ್ತಿಯನ್ನು ಮಾಡಿ ತಪಸ್ಸನ್ನು ಆಚರಿಸಿ ತನ್ನ ದೇಹದ ಮೇಲಿನ ಅಭಿಮಾನವನ್ನು ತ್ಯಾಗ ಮಾಡ್ತಾರೆ. ಅಂದರೆ ದೇಹದ ಆಸೆಯನ್ನು ಸಹ ಬಿಟ್ಬಿಡ್ತಾರೆ. ಅಷ್ಟರಲ್ಲಿ ಇವರನ್ನು ಹಟ್ಟಿಸ್ಕೊಂಬಂದಿದ್ರಲ್ವ ಶ್ರೇಣಿಕ ಮಹಾರಾಜನ ಸಾಮಂತರು, ಅವರು ಕೂಡ ಈ ವೈಭಾರ ಪರ್ವತವನ್ನು ಏರಿ ಈ ಚಿಲಾತಪುತ್ರನನ್ನು ಅರಸಿ ಋಷಿಗಳಿರೋ ಕಡೆ ಬರ್ತಾರೆ. ಇಲ್ಲಿ ಬಂದು ನೋಡಿದಾಗ ಚಿಲಾತಪುತ್ರ ದೇಹವನ್ನು ತ್ಯಾಗ ಮಾಡಿ ತಪಸ್ಸನ್ನು ಆಚರಣೆ ಮಾಡುವಂಥ ದೃಶ್ಯವನ್ನು ನೋಡ್ತಾರೆ. ಇಂಥ ಸ್ಥಿತಿಯಲ್ಲಿ ಅವನಿಗೆ ಏನೂ ಮಾಡೋದಕ್ಕಾಗೋದಿಲ್ಲ. ಏನೂ ಮಾಡದೆ ಶ್ರೇಣಿಕ ಮಹಾರಾಜನ ಹತ್ರ ಹೋಗ್ಬಿಟ್ಟು, ಚಿಲಾತಪುತ್ರನು ತಪಸ್ಸನ್ನು ಪಡೆದು ದೇಹ ತ್ಯಾಗ ಮಾಡಿದ್ದಾನೆ, ಈಗ ನಾವೇನು ಮಾಡುವುದು, ನಮಗೇನು ಅಪ್ಪಣೆ ಅಂತ ಕೇಳ್ಕೊತಾರೆ. ಇದಕ್ಕೆ ಆ ಶ್ರೇಣಿಕ ಮಹಾರಾಜ, ತಪಸ್ಸನ್ನು ಕೈಗೊಂಡವನಾದರೆ ಒಳ್ಳೆಯದು, ಆತನು ಹಿಂದೆ ಮಾಡಿದ ಪಾಪವನ್ನು, ಅಪಕೀರ್ತಿಯನ್ನು, ನಿಂದನೆಯನ್ನು, ಕೆಟ್ಟದನ್ನು ನೀಗಿದನು ಅಂತ ಹೇಳಿ ತಾನು ಕಳಿಸಿರೋಂಥ ಸೈನ್ಯಕ್ಕೆ ಅವರನ್ನು ಪೂಜೆ ಮಾಡುವಂತ ಹೇಳೋದಕ್ಕೆ ಜನಗಳನ್ನ ಕಳಿಸ್ತಾರೆ. ಆ ಸೈನಿಕರು ಕೂಡ ಚಿಲಾತ ಋಷಿಗಳನ್ನು ಪ್ರದಕ್ಷಿಣೆ ಮಾಡಿ ಪೂಜಿಸಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ವಾಪಸ್ಸು ರಾಜಗೃಹ ಪಟ್ಟಣಕ್ಕೆ ಹೋಗ್ತಾರೆ. ನೋಡಿ, ಎಲ್ಲ ಭೋಗ ಸುಖಗಳನ್ನು ಅನುಭವಿಸಿದಂತಹ ಚಿಲಾತ ಪುತ್ರ ಈಗ ತಪಸ್ವಿಯಾಗಿದ್ದಾನೆ. ಅವನ ಕೈಯಾರೆ ಸತ್ತಿರುವಂಥ ಒಂದು ಹೆಣ್ಣು, ಆ ಸುಭದ್ರೆ ಅನ್ನೋ ಹೆಣ್ಣು ಅದೇ ಪಟ್ಟಣದಲ್ಲಿ ವ್ಯಂತರ ದೇವತೆಯಾಗಿ ಹುಟ್ಟಿದ್ದಾಳೆ. ಚಿಲಾತಪುತ್ರ ಋಷಿಗಳು ಅದೇ ಪಟ್ಟಣದ ಹೊರಗಡೆ ಇರುವಂತಹ ಒಂದು ಪರ್ವತದಲ್ಲಿ ತಪಸ್ಸನ್ನು ಮಾಡ್ತಾ ಕೂತ್ಕೊಂಡಿದ್ದಾರೆ. ಈ ವ್ಯಂತರ ದೇವತೆಗೆ ವಿಭಂಗ ಜ್ಞಾನದಿಂದ ಈ ಚಿಲಾತ ಋಷಿಗಳನ್ನು ನೋಡಿದ ತಕ್ಷಣ ಶತ್ರುತ್ವ ಹೆಚ್ಚಾಗಿ ಹದ್ದಿನ ರೂಪವನ್ನು ತಾಳಿ ಬಂದು ಚಿಲಾತ ಋಷಿಯ ನೆತ್ತಿಯ ಮೇಲೆ ಕುಳಿತು ಅವನ ಕಣ್ಣುಗಳನ್ನು ತೋಡಿ ತಿಂತಾ ಇದೆಯಂತೆ. ಯಾರು? ವ್ಯಂತರ ದೇವತೆ ಹದ್ದಿನ ರೂಪವನ್ನು ತಾಳಿ ಅವನ ಕಣ್ಣನ್ನು ತಿಂತಾ ಇದೆ. ಈ ನೋವನ್ನು ತಡ್ಕೊಂಡು ಸಹ ಆ ಚಿಲಾತ ಪುತ್ರ ತಪಸ್ಸನ್ನು ಮಾಡ್ತಾನೆ ಇದ್ದಾನೆ. ಇದೊಂದೇ ನೋವಲ್ಲ, ದೊಡ್ಡ ತಲೆಯುಳ್ಳ ಕಟ್ಟಿರುವೆಗಳು ಕೂಡ ಅವನ ದೇಹವನ್ನು ಬಗೆದು ತಿಂತಾ ಇದೆಯಂತೆ. ನಾವು ಸಾರು ಮಾಡಿದಾಗ ಅದು ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಸೌಟಾಗಿ ತಿರುಗಿಸ್ತೀವಲ್ಲ, ಈ ಥರ ಆ ಕಟ್ಟಿರುವೆಗಳು ಅದರ ಕಾಲುಗಳಿಂದ ಈ ಚಿಲಾತಪುತ್ರನ ಶರೀರವನ್ನು ಬಗ್ದು ಸೌಟಿನ ಥರ ತೊಳಸ್ತಾ ಇದೆಯಂತೆ, ತೂತುಗಳನ್ನ ಮಾಡ್ತಾ ಇದೆಯಂತೆ. ಯಪ್ಪ, ಎಷ್ಟು ಭಯಾನಕ ಅಲ್ವಾ? ಇಷ್ಟೆಲ್ಲ ಪೀಡಿತನಾದರೂ ಕೂಡ ಚಿಲಾತಪುತ್ರ 2 ದಿವಸ ರಾತ್ರಿಯೂ ಹಗಲು ಬಿಡದೆ ದೇವೋಪಸರ್ಗವನ್ನು ಸಹಿಸಿ ಶುಭ ಪರಿಣಾಮದಿಂದ ಸತ್ತು ಸರ್ವಾರ್ಥ ಸಿದ್ಧಿಯನ್ನು ಸ್ವರ್ಗದಲ್ಲಿ 33,000ದಷ್ಟು ಆಯುಷ್ಯವುಳ್ಳ ಅಹಮಿಂದ್ರ ದೇವನಾಗಿ ಹುಟ್ಟುತ್ತಾರೆ. ಇಲ್ಲಿಗೆ ಚಿಲಾತಪುತ್ರನ ಕಥೆಯ ಸಾರಾಂಶ ಮುಗಿಯುತ್ತೆ. ಈ ಕಥೆಯಲ್ಲಿ ಬರುವಂತಹ ಚಿಲಾತಪುತ್ರ ಯಾವ ರೀತಿ ಉಪಸರ್ಗಗಳನ್ನು ಸಹಿಸ್ಕೊಂಡೋ ಅದೇ ಥರನೇ ಭವ್ಯರು ಚಿಲಾತಪುತ್ರಗಳನ್ನು ಮನಸ್ಸಲ್ಲಿ ಭಾವಿಸ್ಕೊಂಡು 4 ವಿಧವಾಗಿರುವಂಥ ಉಪಸರ್ಗಗಳನ್ನು, ಹಸಿವು, ನೀರಡಿಕೆ ಮೊದಲಾಗುಳ್ಳಂತಹ ದುಃಖಗಳನ್ನು ಸಹಿಸಿ ಶ್ರೇಷ್ಠವೂ ನಿರ್ಬಲವೂ ಸಹಜವೂ ಆದಂಥ ಜ್ಞಾನ, ದರ್ಶನ, ಚಾರಿತ್ರ್ಯಗಳನ್ನು ಸಾಧಿಸಿ ಸ್ವರ್ಗ ಮೋಕ್ಷ ಸುಖಗಳನ್ನು ಪಡೆಯಲಿ ಅನ್ನೋದೇ ಈ ಕಥೆಯ ಸಾರಾಂಶ.